ನಾವು ತಿಂದಂತ ಆಹಾರವನ್ನು ಜಗಿಯಲು ಹಲ್ಲು ಸಹಾಯ ಮಾಡುತ್ತದೆ ಮತ್ತು ನಾವು ಸೇವಿಸಿದಂತಹ ಆಹಾರ ಆಹಾರ ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ಜೀರ್ಣಕ್ರಿಯೆಯಲ್ಲಿ ಹಲ್ಲು ಹಲ್ಲುಗಳು ನಮಗೆ ಸಹಾಯ ಮಾಡುತ್ತವೆ.
ಒಟ್ಟು ಹಲ್ಲುಗಳು ಮೂವತ್ತೆರಡು. ದವಡೆ ಹಲ್ಲುಗಳು ಕೆಳಗೆ ಆರು, ಮೇಲೆ ಆರು. ಇವುಗಳು ನಮಗೆ ಆಹಾರ ಸೇವಿಸಲು ಜಗಿಯಲು ಬೇಕು.
ಇದರ ಇದರಲ್ಲಿ ಕಿರುದವಡೆ ಹಲ್ಲುಗಳು ಕೆಳಗೆ ನಾಲ್ಕು, ಮೇಲೆ ನಾಲ್ಕು. ಇವುಗಳು ನಮಗೆ ಆಹಾರವನ್ನು ಸೇವಿಸಲು ಬೇಕು.
ಇದು ಇವು ಇವೆ ಎರಡು ನಾಲ್ಕು ಕೋರೆ ಹಲ್ಲುಗಳು. ನಮ್ಮ ಬಾಯಿಯಲ್ಲಿ ಒಟ್ಟು ನಾಲ್ಕು ಕೋರೆ ಹಲ್ಲುಗಳಿವೆ. ಮೇಲ್ ಮೇಲ್ಗಡೆ ನಾಲ್ಕು, ಮೇಲ್ಗಡೆ ಎರಡು, ಕೆಳಗಡೆ ಎರಡು.
ನಮ್ಮ ಬ ನಮ್ಮ ಬಾಯಿಯಲ್ಲಿ ಎಂಟು ಬಾಚಿ ಹಲ್ಲುಗಳಿವೆ. ಕೆಳಗೆ ನಾಲ್ಕು, ಮೇಲೆ ನಾಲ್ಕು. ಇವು ಆಹಾರ ಅಥವಾ ಹಣ್ಣು ಹಣ್ಣು ಹಂಪಲುಗಳನ್ನು ಅಗಿಯಲು ಸಹಾಯ ಮಾಡುತ್ತವೆ.
ನಾ ಎಲ್ಲ ಎಲ್ಲ ಥರದ ಹಲ್ಲುಗಳನ್ನು ನಾವು ಸರಿಯಾಗಿ ಹಲ್ಲು ತಿಕ್ಕಬೇಕು ಮತ್ತು ಅಂಗಡಿಯ ತಿನಿಸುಗಳನ್ನು ತಿನ್ನಬಾರದು. ಆದರೆ ಸಾಮಾನ್ಯವಾಗಿ ನಮ್ಮ ಬಾಯಲ್ಲಿ ಬ್ಯಾಕ್ಟೀರಿಯಾಗಳು ಆಗಿರುತ್ತದೆ. ಬ್ಯಾಕ್ಟೀರಿಯಾಗಳು ಬಾಯಲ್ಲಿ ನೆಲೆಸಿ ಬೆಳೆಯಲು ಸಹ ಪ್ರಾರಂಭವಾಗುವುದು. ಒಂದು ದಿನಕ್ಕೆ ಎರಡು ಬಾರಿ ಹಲ್ಲನ್ನು ಉಜ್ಜಬೇಕು.
ಧನ್ಯವಾದಗಳು.